ದಯಮಾಡಿಸ್ಬೇಕು ಪರಮಾತ್ಮ.
ದ್ರೌಪದಿ, ಕುಶಲವೇ?
ನಿನ್ನ ಅನುಗ್ರಹ ಪರಮಾತ್ಮ.
ಜಯ ಜಯ ಯದುಕುಲಾಂಬುದಿ ಚಂದ್ರ, ಜಯ ಜಯ ಗೋವರ್ಧನೋದ್ಧಾರ ದಯಾ ಸಾಂದ್ರ, ಜಯ ಜಯ ಗೋಪಾಲ ಆಶ್ರಿತ ಜನಪಾಲ ಮುರಳೀಲೋಲ ಜಯ ಜಯ ಜಯ.
ತೀರ್ಥಯಾತ್ರೆ?
ಇದೇನು ಅರ್ಜುನ, ಮುದುಕನಾದ ಮೇಲೆ ಮಾಡಬೇಕಾದ ತೀರ್ಥಯಾತ್ರೆನ ಈ ತುಂಬು ಯೌವನದಲ್ಲಿ ಯಾಕಯ್ಯ?
ಅಪರಾಧದ ಪ್ರಾಯಶ್ಚಿತ್ತಕ್ಕೆ ಪರಮಾತ್ಮ.
ಅಪರಾಧ ನಿನ್ನಿಂದ?
ಹೌದಣ್ಣ, ದೇಶದ ಹಿತಾರ್ಥವಾಗಿ ಅನೇಕ ಜನ ಭೂಸುರರು ಯಜ್ಞ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಅವರು ಹವನ ಹೋಮಗಳಲ್ಲಿ ಮಗ್ನರಾಗಿರುವಾಗ ಕೆಲವು ಜನ ದುರ್ಯೋಧನ ಕಡೆ ಕಳ್ಳರು ಅವರ ಹಸುಗಳನ್ನ ಅಪಹರಿಸ್ಕೊಂಡು ಹೋದ್ರು. ಅವುಗಳನ್ನ ಬಿಡಿಸ್ಕೊಂಡು ಬರೋದಕ್ಕೆ ಬಿಲ್ಲು ಬಾಣ ಬೇಕಾಗಿತ್ತು. ತಗೊಳ್ಳೋದಕ್ಕೆ ಶಸ್ತ್ರಾಗಾರದ ಕಡೆ ಹೋದಾಗ,
ಓ, ದ್ರೌಪದಿನು ನಾನು ಏಕಾಂತದಲ್ಲಿದ್ದದ್ದು ಕಣ್ಣಿಗೆ ಬಿತ್ತೇನು? ದೊಡ್ಡವರು ಏಕಾಂತದಲ್ಲಿರೋ ಸ್ಥಳಕ್ಕೆ ಚಿಕ್ಕವರು ಹೋದರೆ ತಪ್ಪೇನೂ ಇಲ್ಲ.
ಚಿಕ್ಕವರು ಏಕಾಂತವಾಗಿರೋ ಸ್ಥಳಕ್ಕೆ ದೊಡ್ಡವರು ಹೋಗ್ಬಾರ್ದು ಅಲ್ವೇ ಧರ್ಮರಾಯ?
ಅದು ಅಲ್ಲದೆ ನಾವಲ್ಲಿದ್ದದ್ದು ನಿನಗೆ ಗೊತ್ತೂ ಇರಲಿಲ್ಲ.
ಆದ್ರಿಂದ ನಿನ್ ತಪ್ಪೇನೂ ಆಗಿಲ್ಲ.
ನೀನ್ ತೀರ್ಥಯಾತ್ರೆಗೆ ಹೋಗ್ಬೇಕಾಗೂ ಇಲ್ಲ.
ಕ್ಷಮಿಸಣ್ಣ, ನಾನು ಹೋಗಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ.
ಸರಿ, ನೀನ್ ನಿರ್ಧರಿಸಿದಿ. ಧರ್ಮರಾಯ, ಅಪ್ಪಣೆ ಕೊಡು.
ನಿನ್ನಿಚ್ಛೆ ಕೃಷ್ಣ. ಪಾರ್ಥ, ಹೋಗಿ ಬಾ.
ಕಲ್ಯಾಣ ಮಸ್ತು, ಕಲ್ಯಾಣ ಮಸ್ತು, ಕಲ್ಯಾಣ ಮಸ್ತು.
ಇದೇನ್ ಕೃಷ್ಣ, ಕಲ್ಯಾಣ ಮಸ್ತು ಕಲ್ಯಾಣ ಮಸ್ತು ಅಂತ ಮೂರ್ ಸಲ ಆಶೀರ್ವಾದ ಮಾಡಿದೆ?
ನಿನ್ನ ತೀರ್ಥಯಾತ್ರೆ ಕಲ್ಯಾಣಮಯವಾಗಲಿ ಅಂತ.
<laughs> ಪರಮಾತ್ಮ. ಅಣ್ಣ, ಅಣ್ಣ ಭೀಮಸೇನ,
ಹೋಗಿ ಬಾ ಪಾರ್ಥ, ಹೋಗಿ ಬಾ. ಎಚ್ಚರ ಎಚ್ಚರ.
ಅಪ್ಪಣೆ ಆದ್ರೆ ಪಾರ್ಥನ್ ಜೊತೆಲಿ ನಾನು
ಆಹಾ, ನಿನ್ನನ್ನು ಕರ್ಕೊಂಡು ಹೋದ್ರೆ ಪರಚೋ ಬೇಕನ್ನು ಬೆನ್ನಿ ಕಟ್ಕೊಂಡು ಹಾಗಿರುತ್ತೆ.
ಏನೋ ಹೂವಿನಿಂದ ನಾರು ಸ್ವರ್ಗಕ್ಕೆ ಸೇರೋ ಹಾಗೆ.
ಬರ್ಲಿ ಬಿಡು ಕೃಷ್ಣ.
ಆಗ್ಲಿ, ಹೋಗಿ ಬಾ. ಶುಭಮಸ್ತು.